ಖಡ್ಗಮುಂಡ ಕಪ್ಪರ ಧರ ಕರ ಧರಣ ಖಡ್ಗಮುಂಡ ಕಪ್ಪರ ಧರ ಕರ ಧರಣ ಭವಾನಿ ಮಾ ಮಾತಾ ಕಾಲಿಕಾ ಕಾಲಿಕಾ ಮಾತಾ ಕಾಲಿಕಾ ಕಾಲಿಕಾ ಮಾತಾ ಕಾಲಿಕಾ ಮಾತಾ ಮಾತಾ ಕಾಲಿಕಾ ಕಾಲಿಕಾ ಮಾತಾ ಕಾಲಿಕಾ ಕಾಲಿಕಾ ಮಹಾಕಾಳಿ ಮಾ ಜನನಿ ಮಹಾಕಾಳಿ ಮಾ ಜನನಿ ಜಗತ ಜನನಿ ಭವಾನಿ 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 ಮಾತಾ ಕಾಲಿಕಾ ಕಾಲಿಕಾ ಮಾತಾ ಕಾಲಿಕಾ ಮಹಾಕಾಳಿ ಮಹಾಕಾಳಿ ಮಾ ಜನನಿ ಮಹಾಕಾಳಿ ಮಾ ಜನನಿ ಜಗತ ಜನನಿ.
ಜಗತ ಜನನಿ ಭವಾನಿ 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 ಮಾತಾ ಕಾಳಿಕಾ ಕಾಳಿಕಾ ಮಾತಾ ಕಾಳಿಕಾ. ಖಡ್ಗಮುಂಡ ಕಮ್ಮರ ಧರ ಕಲಧರಣ ಜಗತ ಜನನಿ ಮಾ ಖಡ್ಗಮುಂಡ ಕಮ್ಮರ ಧರ ಫಲಧರ ಕಲಧರಣ ಜಗತ ಜನನಿ ಮಹಿಷಾಸುರ ಮಾ ಮಾ ಮಾತಾ ಕಾಳಿಕಾ ಕಾಳಿಕಾ ಮಾತಾ ಕಾಳಿಕಾ ಕಾಳಿಕಾ ಮಹಾಜ್ಞಾನಿ ಮಹಾ ಜನನಿ ಮಹಾಕಾಳಿ ಮಾ ಜನನಿ ಜಗತ ಜನನಿ ಭವಾನಿ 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 ಮಾತಾ ಕಾಳಿಕಾ ಕಾಳಿಕಾ ಮಾತಾ ಕಾಳಿಕಾ ಮಾತಾ ಕಾಳಿಕಾ ಮಾತಾ ಕಾಳಿಕಾ. ಆ ಆ ಕಾಲಿಗೆ ಬಿದ್ದೆನು ಪರಮ ಕೃಪಾಳು ಪರಮ ಕೃಪಾಳು ಕೇಳಿಸೋ ಎನ್ನ ಮುಳುಗಿಸು ರಂಗಯ್ಯ ಕೇಳಿಸೋ ಎನ್ನ ಮುಳುಗಿಸು. ಸತಿಸುತಗಣದಾಸೆಯೆಂಬ ಮೋಹದಿ ಬಿದ್ದ ರಂಗ ಅತಿ ನೊಂದು ಬೆಂಡಾದೆನು. ಸತಿಸುತ ಧನದಾಸೆ ಎಂದೆಂಬ ಮೋಹದಿ ಹಿತದಿಂದ ಅತಿ ನೊಂದು ಬೆಂಡಾದೆನೋ ರಂಗ, ಗತಿ ಕೊಡುವರ ಕಾಣೆ ಮತಿಯ ಪಾಲಿಸೋ ಲಕ್ಷ್ಮೀಪತಿ ನಿನ್ನ ಶರಣದ ಭರಣಿ ಎನಗೆ ತೇಲಿಸೋ ಇಲ್ಲ ಮುಳುಗಿಸೋ ರಂಗಯ್ಯ, ತೇಲಿಸೋ ಇಲ್ಲ ಮುಳುಗಿಸೋ. ದೋಷವುಳ್ಳವ ನಾನು, ದೋಷವುಳ್ಳವ ನಾನು, ಭಾಷೆಯುಳ್ಳವ ನೀನು, ಮೋಸ ಹೋದೆನು ಭಕ್ತಿ ರಸವ ಬಿಟ್ಟು. ದೋಷವುಳ್ಳವ ನಾನು, ಭಾಷೆಯುಳ್ಳವ ಆ ಆ ರೇ ರೇ ಖಡ್ಗಮುಂಡ ಕಪ್ಪರ ಧರ ಕರ ಗರಣ, ಖಡ್ಗಮುಂಡ ಕಪ್ಪರ ಧರ ಕರ ಗರಣ, ಭವಾನಿ ಮಾ ಆ ಆ ಮಾತಾ ಕಾಳಿಕಾ ಕಾಳಿಕಾ, ಮಾತಾ ಕಾಳಿಕಾ ಕಾಳಿಕಾ, ಮಾತಾ ಕಾಳಿಕಾ. ಮಾತಾ ಮಾ ಮಾತಾ ಕಾಳಿಕಾ ಕಾಳಿಕಾ ಮಾತಾ ಕಾಳಿಕಾ ಕಾಳಿಕಾ ಮಹಾಕಾಳಿ ಮಾ ಜನನಿ ಮಹಾಕಾಳಿ ಮಾ ಜನನಿ ಜಗತ ಜನನಿ ಭವಾನಿ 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 ಮಾತಾ ಕಾಳಿಕಾ ಕಾಳಿಕಾ ಮಾತಾ ಕಾಳಿಕಾ ಮಹಾಕಾಳಿ ಮಹಾಕಾಳಿ ಮಾ ಜನನಿ ಮಹಾಕಾಳಿ ಮಹಾಜನನಿ ಜಗತ ಜನನಿ ಜಗತ ಜನನಿ ಭವಾನಿ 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 ಮಾತಾ ಕಾಳಿಕಾ ಕಾಳಿಕಾ ಮಾತಾ ಕಾಳಿಕಾ. ಚಕ್ರಮುಂಡ ಕಮಲ ಧರ ಕಲಧರಣ ಜಗತ ಜನನಿ
ನನ್ನ ಆತ್ಮೀಯ ಭಾವನೆ ಏನು ಅಂದರೆ, ಇದು ಇಪ್ಪತ್ತೈದು ವರ್ಷಗಳ ಸಿಲ್ವರ್ ಜೂಬ್ಲಿ ಆಗಲಿ, ಐವತ್ತು ವರ್ಷಗಳ ಗೋಲ್ಡನ್ ಜೂಬ್ಲಿ ಆಚರಿಸಲಿ, ಸೆಂಟನರಿ ಆಚರಿಸಲಿ ಅಂತ ನಾನಾದರೂ ನಾನು ಭಾವಿಸ್ತೇನೆ ಮತ್ತು ಆಶಿಸುತ್ತೇನೆ. ಯಾಕೆಂದರೆ ತುಂಬ ಕಷ್ಟಪಟ್ಟು ನನಗೆ ಮೇಲೆಲ್ಲ ಇರೋರನ್ನ ಸುತಾರ್, ಬಡಿಗೇರ್ ಸರ್ ಇವರೆಲ್ಲ ನೋಡಿದ್ರೆ ತಮ್ಮ ಸಮಾಜದವರನ್ನ ಎಷ್ಟು ಆತ್ಮೀಯವಾಗಿ ಇಟ್ಕೊಂಡು ಮತ್ತು ಒಬ್ಬರ ಹತ್ರನೂ ಕೂಡ ಒಂದು ಲವಲೇಶದ ಒಂದು ಅಹಂಕಾರ ಇಲ್ಲದೆ ಇರುವಂಥವ್ರು ಮಕ್ಕಳಂತೂ ವಿನಯದ ಮೂರ್ತಿಗಳು. ಸೊ ಸುತಾರ್ ಸರ್, ಈ ಪ್ರಮಾಣದಲ್ಲಿ ನೀವು ಹೇಗೆ ಬೆಳೀಲಿಕ್ಕೆ ಸಾಧ್ಯ ಆಯಿತು, ಈ ಥರ ಜನರನ್ನು ಕೂಡಿಸ್ಲಿಕ್ಕೆ ಸಾಧ್ಯ ಆಯಿತು ಅನ್ನೋದು ನನಗೆ ಆಘಾತ ಆಗ್ತದೆ. ನಾವಲ್ಲಿ ಕೂತು ಕೂತ್ಕೊಂಡು ಕೂತ್ಕೊಂಡಾಗ ಹೀಗೆ ಪೂಜ್ಯರು ಬರ್ತಾ ಇದ್ದಾರೆ, ಒಂದು ಐದು ನಿಮಿಷದಲ್ಲಿ ಪೂಜ್ಯರು ಬರ್ತಾರೆ ಅಂತ ಹೇಳಿದ್ರು. ಆ, ಯಾಕೋ ತಡ ಆಗ್ತಾ ಇದೆ ಅಂದಾಗ ನಮ್ಮ ಸ್ವಾಮೀಜಿಗಳನ್ನ ನಾವು ಗೌರವಿಸಬೇಕಾಗ್ತದೆ. ಅದಕ್ಕೆ ನನಗೆ ದೊಡ್ಡೇಂದ್ರ ಮಹಾಸ್ವಾಮಿಗಳು ವಿಶ್ವಕರ್ಮ ಏಕದಂಡಿಗೆ ಮಠ ಸುಲೇಪೇಟ್ ಅವರ ಪಾದಗಳಿಗೂ ಕೂಡ ನಾನು ಆ, ಮಸ್ತಕವನ್ನ ಸಲ್ಲಿಸ್ತೇನೆ. ಇನ್ನು ಇದು ದೊಡ್ಡ ಸಮಾಜ ಇದ್ದವರು ಒಗ್ಗಟ್ಟಾಗೋದು ಬಹಳ ಸರಳ, ಅವರಿಗೆ ಅಗತ್ಯ ಇಲ್ಲ. ಆದರೆ ಮೈಕ್ರೋಸ್ಕೋಪಿಕ್ ಮೈನಾರಿಟಿ ಇರುವಂಥವ್ರು ನಾವು ಒಬ್ರಿಗೊಬ್ರು ಹೆಗಲು ಕೊಡದೇ ಇದ್ರೆ ಇಂಥ ಸಂಸ್ಥೆ ಬೆಳೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ವಿಶೇಷವಾಗಿ ನನಗೆ ಸುಧಾಕರ್ ರೇಗೋಡ್ಕರ್ ಅವರನ್ನು ವೈಸ್ ಪ್ರೆಸಿಡೆಂಟ್ ಅವ್ರ ಬಗ್ಗೆ ಬಡಿಗೇರ್ ಸರ್ ಹೇಳ್ತಾ ಇದ್ರು, ಬಿ ಎಸ್ ಮಾಲಿಪ ನಮ್ಮ ಜಿ ಆರ್ ಬಡಿಗೇರ್ ಸರ್ ಅವರು ಸಂಸ್ಥೆಗಾಗಿ ಬಹಳಷ್ಟು ದುಡಿತಾ ಇದ್ದಾರೆ ಅಂತ. ವಿದ್ಯಾರ್ಥಿಗಳ ನಾನು ಯಾಕೆ ನಿಮ್ಮನ್ನ ನಿಮ್ಮ ಗಮನ ಕೊಡ್ತಾ ಇದ್ದಾರೆ ಅಂದ್ರೆ, ತಮ್ಮ ಇಡೀ ಬದುಕನ್ನ ತಮಗಾಗಿ ಸವೆಸೋರ ಬಗ್ಗೆ ನಾಲ್ಕು ಮಾತಾಡುವಾಗ ಸ್ವಲ್ಪ ಮೌನಿಗಳಾಗಿರೋದನ್ನ ಕಲಿಬೇಕು ನಾವು. ನೀವು ಮಾತಾಡ್ತಾ ಇದ್ರೆ ನಾವು ಯಾರಿಗೆ ಮಾತಾಡೋಣ? ಸೊ ಆ ಕಾರಣದಿಂದ ಇವತ್ತು ಸುಧಾಕರ್ ಸರ್ ಅವರಿಗೆ, ಆಮೇಲೆ ಅಶೋಕ್ ಪೋದ್ದಾರ್ ಸರ್ ಅವರಿಗೆ, ಬಿ ಎಸ್ ಮಾಲಿ ಪಾಟೀಲ್ ಸರ್ ಅವರಿಗೆ, ಪರಮೇಶ್ವರ್ ಅವರಿಗೆ, ವೇದಿಕೆ ಮೇಲಿರುವಂತಹ ಎಲ್ಲರನ್ನೂ ನಾನು ನಮಸ್ಕರಿಸಿ ನನ್ನ ಮಾತುಗಳನ್ನು, ಪ್ರಿಯ ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ನಾನು ಕೂಡ ನನಗೆ ಗೊತ್ತಿದೆ ಇಲ್ಲಿ ಬಂದು ಬರುವಂತಹ ವಿದ್ಯಾರ್ಥಿಗಳು ಯಾರು ಸರಿ.
ಸಂಕ್ಷಿಪ್ತವಾಗಿರುವುದರಿಂದ ನಾವು ಗೋಪಾಲದಾಸ್ ಸರ್ ಅವರಿಗೂ ಕೂಡ ಆಮಂತ್ರಣವನ್ನು ಕೊಟ್ಟಿಲ್ಲ. ಹೀಗಾಗಿ ನಮ್ಮದೇ ಮಠದಲ್ಲಿರೋದು ಕಾರ್ಯಕ್ರಮ ಇರೋದ್ರಿಂದ ನಾನು ಅಲ್ಲಿ ಇರಲೇಬೇಕು. ಅವರು ಕರೆದ್ರು ಅನ್ನೋ ಕಾರಣಕ್ಕಾಗಿ ನಾವು ಅವರಿಗೆ ಇಲ್ಲ ಅನ್ನೋಕ್ಕಾಗೋದಿಲ್ಲ. ಹೀಗಾಗಿ ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದ್ದೇವೆ. ಸಾಮಾನ್ಯವಾಗಿ ಶಿಕ್ಷಣ ಸಂಸ್ಥೆಯ ವಾರ್ಷಿಕೋತ್ಸವದಲ್ಲಿ ನಾನು ಭಾಗವಹಿಸಿದ್ದು ಹೆಚ್ಚು. ಆದರೆ ಪದವಿ ಪೂರ್ವ ಅಂದ್ರೆ ಕಾಲೇಜು ಮಟ್ಟದ ಒಂದು ವಾರ್ಷಿಕೋತ್ಸವದ ಕಾರ್ಯಕ್ರಮ ನನಗೆ ಮೊದಲನೇ ಆಗಿದ್ದರೂ ಕೂಡ ಎಲ್ಲ ವಿದ್ಯಾರ್ಥಿಗಳು ಈ ವೇದಿಕೆಯಲ್ಲಿ ತಮ್ಮ ಆಲೋಚನೆ ಏನಿರ್ತದಪ್ಪ ಅಂದ್ರೆ, ಯಾವಾಗ ನಮ್ಮ ಕಾರ್ಯಕ್ರಮದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಗ್ತವ, ಯಾವಾಗ ಪ್ರಶಸ್ತಿಗಳು ಕೊಡ್ತಾರ, ನಾವು ಯಾವಾಗ ಮನೆಗೆ ಹೋಗ್ಬೇಕು ಅಂತಕ್ಕಂಥ ಆಲೋಚನೆಯಲ್ಲಿ ನೀವು ಮತ್ತು ನಿಮ್ಮ ಜೊತೆಗೆ ಬಂದಿರತಕ್ಕಂಥ ನಿಮ್ಮ ಕುಟುಂಬದವರ ಆಲೋಚನೆ ಆಗಿರ್ತದೆ. ಇದರ ಮಧ್ಯದಲ್ಲಿಯೂ ಕೂಡ ಯಾಕೆ ಬೇರೆಯವರಿಂದ ನಿಮಗೆ ಈ ರೀತಿಯ ಮಾತುಗಳನ್ನು ಹೇಳಿಸ್ತಾ ಇರ್ತಾರೆ ಅಂತಂದ್ರೆ, ಒಂದು ಗಮನದಲ್ಲಿ ನಿಮಗೆ ಇರಲಿ, ತಮ್ಮ ಮಕ್ಕಳಿಗೆ, ಸ್ವಂತ ಮಕ್ಕಳನ್ನ ಎಲ್ಲ ತಂದೆ ತಾಯಿಯರು ಪ್ರೀತಿಸ್ತಾರೆ, ಹೌದಲ್ಲ? ಸ್ವಂತ ಮಕ್ಕಳಿಗೆ ಎಲ್ಲ ತಂದೆ ತಾಯಿಯರು ಪ್ರೀತಿಸ್ತಾರ, ಅಥವಾ ಅವರ ಅಣ್ಣಂದಿದ್ರೆ ತಮ್ಮಂದಿರಿಗೆ ಪ್ರೀತಿಸ್ತಾರ, ಸಂಬಂಧಿಕರಿಗೆ ಪ್ರೀತಿಸ್ತಾರ. ಆದ್ರೆ ಬೇರೆಯವರ ಮಕ್ಕಳನ್ನೂ ಕೂಡ ಪ್ರೀತಿಸುವಂತಹದ್ದು, ಬೇರೆಯವರ ಮಕ್ಕಳು ಮೇಲೆ ಬರಲಿ ಅಂತಕ್ಕಂಥ ಆಲೋಚನೆ ಇರ್ತಕ್ಕಂಥದ್ದು ಯಾರಿಗಿರ್ತದಪ್ಪ ಅಂದ್ರೆ ಈ ರೀತಿಯ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟು ಹಾಕುವುದ್ರ ಜೊತೆಗೆ ಉನ್ನತ ಮಟ್ಟಕ್ಕೆ ಬೆಳಿಬೇಕು ಅಂತ ಕನಸನ್ನ ಕಂಡಿರ್ತಾರಲ್ಲ ಗೋಪಾಲರಾವ್ ಸುತಾರ್ ಸರ್ ಅಂತವ್ರಿಗೆ ಇರ್ತದೆ. ಅದಕ್ಕಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ನಮ್ಮ ಮಕ್ಕಳಿಗೆ ಒಳ್ಳೆಯ ವಿಚಾರಗಳು ಹೋಗ್ಲಿ ಅಂತ ಹೇಳ್ತ ಹೇಳಿಸುವುದಕ್ಕಾಗಿ ಒಂದಿಷ್ಟು ಮಾತುಗಳು ಇರ್ತಾವ. ಇದ್ರೊಳಗೆ ನೀವು ತಗೊಳ್ಬೇಕು, ಯಾವೆಲ್ಲ ವಿಚಾರಧಾರೆಗಳದಾವ ಅಂತಕ್ಕಂಥದ್ದನ್ನ ಆಯ್ದುಕೊಳ್ಳಬೇಕು. ನಿಮಗೆ ಗೊತ್ತಿರ್ಲಿ, ಸರ್ ಮಾತಾಡಬೇಕಾದ್ರೆ ಒಂದು ಉದಾಹರಣೆಯನ್ನ ಹೇಳಿದ್ರು, ಬಿದಿರಿನ ಉದಾಹರಣೆಯನ್ನ ಹೇಳಿದ್ರು. ನನಗೆ ಬಹಳ ಸರಿ ಅನಿಸ್ತು. ಅದರಲ್ಲಿ ನನಗನ್ಸಿದ್ದೇನಪ್ಪಾ ಅಂತಂದ್ರ, ತಾವೆಲ್ಲರೂ ಎದಕ್ಕಾಗಿ ಈ ಶಿಕ್ಷಣದಲ್ಲಿ ಇದೀರಿ ಅಂತಂದ್ರೆ ನಿಮಗೆ ಗೊತ್ತಿರ್ಬೇಕು, ಬಿದಿರಿನಲ್ಲಿ ಬಹಳಷ್ಟು ಬೆಳೆಗಳಿರ್ತಾವ. ಹದಿನೆಂಟು ಇಪ್ಪತ್ತು ಫೀಟು ಐವತ್ತು ಫೀಟ್ ಬಿದಿರು ಇರ್ತದ. ಅದ್ರ ಬೆಲೆ ಏನಂತ ಕೇಳಿದ್ರೆ ಹೇಳ್ತೀರಿ ನೀವು. ಮತ್ತ ಬಹಳ ಸಣ್ಣದಾಗಿರ್ತಕ್ಕಂಥ ಒಂದು ಕೊಳಲ್ ಇರ್ತದ, ಅದ್ರ ಬೆಲೆ ಏನಂತ ಕೇಳಿದ್ರು ಹೇಳ್ತೀರಿ ನೀವು. ಐವತ್ತು ಫೀಟಿನ ಬಿದಿರಿನ ಬೆಲೆ ಒಂದು ಐದ್ನೂರು ರೂಪಾಯಿ ಇರಬಹುದು. ಅದೇ ಒಂದು ಫೀಟ್ ಒಂದೂವರೆ ಫೀಟಿನ ಒಂದು ಕೊಳಲಿನ ಬೆಲೆ ಎಷ್ಟಪ್ಪ ಅಂತಂದ್ರೆ ಅದು ಎರಡು ಸಾವಿರ ಇರ್ಬೋದು, ಇಪ್ಪತ್ತು ಸಾವಿರನೂ ಇರ್ಬೋದು, ಎರಡು ಲಕ್ಷನೂ ಇರ್ಬೋದು. ಯಾತಕ್ಕಾಗಿ ಆ ಬೆಲೆ ಇರ್ತದಪ್ಪ ಅಂತಂದ್ರೆ ಅದು ಸಂಸ್ಕಾರಕ್ಕೆ ಒಳಪಟ್ಟದ. ಯಾವ ಸಂಸ್ಕಾರಕ್ಕೆ ಒಳಪಟ್ಟದಪ್ಪ ಅಂತಂದ್ರ ಒಬ್ಬ ಕಲೆ ಉಳಿರ್ತಕ್ಕಂಥ ಒಳ್ಳೆಯ ಕಟ್ಟಿಗೆಯನ್ನು ಆರಿಸಿಕೊಂಡು ಅದರಲ್ಲಿ ನಾದವನ್ನು ಬರುವ ಹಾಗೆ ಮಾಡಿರ್ತಾರೆ. ಸುನಾದ, ಒಳ್ಳೆಯ ನಾದ ಬರ್ತದ, ಅದಕ್ಕಾಗಿ ಅದರ ಬೆಲೆ ಹೆಚ್ಚಿಗಾಗ್ತದ. ಮತ್ತು ಇದು ಬಿದಿರೆ ಅದು ಬಿದಿರೆ, ಅದಕ್ಕೆ ಬೆಲೆ ಹೆಚ್ಚದ, ಇದಕ್ಕೆ ಕಮ್ಮಿ ಯಾಕದಪ್ಪ ಅಂತಂದ್ರೆ ಅದು ಸಂಸ್ಕಾರಕ್ಕೆ ಒಳಪಟ್ಟದ, ಇದು ಸಂಸ್ಕಾರಕ್ಕೆ ಒಳಪಟ್ಟಿಲ್ಲ. ವಿದ್ಯಾರ್ಥಿಗಳಾಗಿರ್ತಕ್ಕಂಥ ನೀವುಗಳು ಇವತ್ತು ನಿಮಗೆ ವಿದ್ಯೆ ಅಷ್ಟೇ ಬೇಕಾ? ಇಲ್ಲ. ವಿದ್ಯೆಯ ಜೊತೆಗೆ ಒಳ್ಳೆತನ, ಒಳ್ಳೆಯ ವಿಚಾರಗಳು ಕೂಡ ಬಹಳ ಮುಖ್ಯ ಆಗ್ತವ. ಅದಕ್ಕೆ ಆ ಬೆಲೆ ಸಿಗುವಂತಹ ಬೆಲೆ ಸಿಗುವಂತಹ ಜೀವನ ನಿಮ್ಮದಾಗಬೇಕಾಗಿತ್ತಪ್ಪ ಅಂತಂದ್ರೆ ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಅತಿಥಿಗಳು ಅವರ ವಿಚಾರಗಳನ್ನ ಯಾತಕ್ಕಾಗಿ ಹಂಚಿಕೊಳ್ಳಕತ್ತಾರ, ಆ ವಿಚಾರಗಳನ್ನ ಕೇಳುವುದರಿಂದ ನಮಗೆ ಏನು ಪ್ರಯೋಜನ ಆದ ಅಂತಕ್ಕಂಥದ್ದು ಕೂಡ ನಿಮ್ಮ ಗಮನದಲ್ಲಿರಬೇಕು. ಇವತ್ತ ಶಿವಾಜಿ ಮಹಾರಾಜರು ಅಂತಕ್ಕಂಥ ಇತಿಹಾಸ ಪುಟದಲ್ಲಿ ಅನೇಕ ಜನ ಬರ್ತಾರೆ. ಶಿವಾಜಿ ಮಹಾರಾಜರು ಶಿವಾಜಿ ಮಹಾರಾಜ ಆಗ್ಬೇಕಾಗಿದ್ರೆ ಅವರ ತಾಯಿ ಜೀಜಾ ಆ ಶಿವಾಜಿ ಮಹಾರಾಜರಿಗೆ ಅನೇಕ ಒಳ್ಳೆಯ ಕಥೆಗಳನ್ನ, ಬಹುಶಃ ನಿಮಗಳಿಗೆ ಇವತ್ತ ಕುಟುಂಬದಲ್ಲಿ ಹೆಂಗಾಗ್ಯದಪ್ಪ ಅಂದ್ರೆ, ಒಬ್ಬ ಗಂಡ ತಾನು ಸೋಫಾ ಮೇಲೆ ಕುಂತು ಮೊಬೈಲ್ ನೋಡ್ಕೊಂತಿದ್ರೆ ತಾಯಿ ಅಡಿಗೆ ಮನೆಗಳ ಒಳಗೆ ನಿಂತು ಅಲ್ಲಿ ಟಿವಿಯಲ್ಲಿ ಬರ್ತಕ್ಕಂಥ ಧಾರಾವಾಹಿಯನ್ನ ಕೇಳ್ಕೊಂಡಿರ್ತಾಳ. ಇಲ್ಲಿ ಮಗ ಮತ್ತೊಂದು ಫೋನ್ ತಗೊಂಡು ನೋಡ್ಕೊಂಡು ಕುಂತಿರ್ತಾನೆ.
ಈಗಲೂ ಕೂಡ ಅದಕ್ಕೆ ಈ ಒಂದು ದುನಿಯಾದಲ್ಲಿ, ಈ ಒಂದು ಜಗತ್ತಿನಲ್ಲಿ ಇದು ಮನುಷ್ಯರನ್ನ ಬೇರೆ ಬೇರೆ ರೀತಿ ತೆಗೆದುಕೊಂಡು ಹೋಗುವಂಥದ್ದು. ಅದಕ್ಕೆ ಇತಿಹಾಸ ಪುಟದಲ್ಲಿ ನಿಮ್ಮಗಳ ಹೆಸರು ಕೂಡ ಬರಬೇಕಾಗಿತ್ತಪ್ಪ ಅಂದ್ರೆ ಇಂತಹ ಕಾರ್ಯಕ್ರಮದಲ್ಲಿ ಯಾವ ಅತಿಥಿಗಳು ಏನು ಸಂದೇಶವನ್ನು ಕೊಡ್ತಾರ, ಆ ಸಂದೇಶ ನಮಗ ಏನ ಏನನ್ನ ಕೊಡ್ತದ ಅನ್ನೋದು ಕೂಡ ಬಹಳ ಮುಖ್ಯ ಆಗ್ತದ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಬಹಳಷ್ಟು ನಾನು ಏನೆಲ್ಲ ವಿಚಾರಧಾರೆಗಳು ಬರ್ಲಕತ್ತಿದ್ವು ನನಗ. ಇವತ್ತ ನನಗನಿಸ್ತು, ನಾನು ಕೂಡ ನನ್ನ ಸಹೋದರಿಯನ್ನ ಇಲ್ಲೇ ಪಿ ಯು ಸಿಯಲ್ಲಿ ಓದುವುದಕ್ಕಾಗಿ ಅಡ್ಮಿಷನ್ ಮಾಡಿಸಿ ಸರ್ ಹೇಳಿದೆ, ಸರ್ ನಮ್ಮ ಸಣ್ಣ ಸಮಾಜದಲ್ಲಿ ಈಗ ಈಗಾಗಲೇ ಮಾತಾಡಬೇಕಾದ್ರೆ ಹೇಳಿದ್ರು, ಇದು ನಮ್ಮ ವಿಶ್ವಕರ್ಮ ಸಮಾಜ ಸಣ್ಣದಿರುವುದರಿಂದ ನಾವು ಪೂಜ್ಯರಿಗೆ ಗೌರವಿಸಬೇಕು, ಸಮಾಜ ಬಾಂಧವರಿಗೆ ಗೌರವಿಸಬೇಕು, ಹೀಗಾಗಿ ನಮ್ಮ ಗುರುಗಳು ಬರೋವರೆಗೂ ನೀವು ಕಾಯಿರಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ನಾನು ಕೂಡ ಸರ್ ಹತ್ರ ಬಂದೆ. ಸಣ್ಣ ಸಮಾಜದ ಮಠಗಳಿರುವುದರಿಂದ ಆರ್ಥಿಕವಾಗಿ ಬೆಳೆದಿರಂಗಿಲ್ಲ. ನಾನು ಅವರಲ್ಲಿ ಕೇಳಿಕೊಂಡೆ, ಗುರುಗಳೇ ನೀವೇನು ಚಿಂತೆ ಮಾಡ್ಲಿಕ್ಕೆ ಹೋಗಬೇಡ್ರಿ, ನಾನು ಉಚಿತವಾಗಿ ಎಲ್ಲ ಬುಕ್ಸ್ ಇರ್ಬೋದು ಪ್ರತಿಯೊಂದು ಕೂಡ ನಿಮ್ಮ ಸಹೋದರಿ ಕೊಟ್ಟು ನಾವು ಓದಿಸ್ತೀವಿ ಅಂತಕ್ಕಂಥ ಒಂದು ಗುಣವನ್ನು ಕೂಡ ತೋರಿಸಿದ್ರು. ಇದು ಏನ್ ಸಾರ್ತದಪ್ಪ ಅಂದ್ರ, ಮಕ್ಕಳು ತಾವು ಇದ್ದಂಥವರಿಗೆ ಇದ್ದವರ ಕಡೆಯಿಂದ ತಗೊಳ್ಳೋದ್ರ ಜೊತೆ ಜೊತೆಗೆ ಕೆಲವೊಂದ್ಸಲ ನಾವು ಕೊಡುವುದನ್ನು ಕಲಿಬೇಕು. ಒಂದು ಸಂಸ್ಕೃತದ ಸುಭಾಷಿತ ಹೇಳ್ತದೆ, ಪತೀತಂ ಪತಂತಂ ಪತಿಶಂತಂ ಧರತಿ ಇತಿ ಧರ್ಮ. ಅಂದ್ರೇನು, ಹಿಂದೆ ಬೀಳ್ ಬಿದ್ದವನನ್ನ, ಇಂದು ಬೀಳಲಿರುವವನ, ಮುಂದೆ ಬೀಳದಿರುವವರನ್ನ ಒಂದು ಬೀಳದೆ ಇರುವವರು ನೋಡ್ಕೊಳ್ಳೋದೇ ಧರ್ಮ. ಯಾವ ಧರ್ಮ ಅಂತಂದ್ರೆ, ಹಂಗಂದ್ರೆ ಟಪ್ಪನೆ ಯಾರ ಜಾರ ಬಂದು ಒಂದು ಯಾವ್ದಾದ್ರು ಹುಡುಗಿ ಬೀಳಕ್ಕೆ ಹಿಡ್ಕೊಳ್ಳೋದು ಧರ್ಮ ಅಂತ ಕೇಳಕ್ಕಿದ್ರೆ, ಬೀಳುವವರನ್ನ ಹಿಡ್ಕೊಳ್ಳೋದು ಅಂತ. ಅಂದ್ರೆ ಹಿರಿಯರಾಗಿರಬಹುದು, ವಯಸ್ಸಿನವರಾಗಿರ್ಬೋದು, ಯಾರೇ ಜೀವನದಲ್ಲಿ ಬೀಳೋದಂದ್ರೆ ಎಡವು ಬೀಳೋದಂತಲ್ಲ, ಯಾವುದು ಕಷ್ಟದಲ್ಲಿರ್ತದ ಅಂತಹ ಕಷ್ಟಕ್ಕೆ ಸ್ಪಂದಿಸುವುದು, ಅದಕ್ಕೆ ಧರತಿ ಇತಿ ಧರ್ಮ ಅಂತಕ್ಕ ಧರ್ಮ ಯಾವುದು ಅಂತಂದ್ರೆ, ಇವತ್ತ ಒಂದು L K G U K G ಮಕ್ಕಳ ಫೀಸ್ ಎಷ್ಟದಪ್ಪ ಕಲಬುರಗಿಯಲ್ಲಿ ಅಂತಂದ್ರೆ ಒಂದು ಲಕ್ಷ ರೂಪಾಯಿ, ಒಂದೂವರೆ ಲಕ್ಷ ರೂಪಾಯಿ, ಹತ್ತತ್ರ ಅರವತ್ತು ಸಾವಿರದ ಮೇಲ್ಪಟ್ಟೆ ಅದ. ಆದ್ರೂ ಕೂಡ P U C first year ಮತ್ತು ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೆ ಕೆಲವೇ ಸಾವಿರಗಳಷ್ಟು, ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಒಳಗಡೆ ಅವರಿಗೆ ವಿದ್ಯಾರ್ಥಿ ಒಂದು ವಿದ್ಯೆಯನ್ನ ಕೊಡುವಂತಹ ಒಳ್ಳೆಯ ಮನಸ್ಸನ್ನ.
ಚೈತನ್ಯ ರಾಘವೇಂದ್ರ ಸುತಾರ್. ನಾನು ಮೂರನೇ ತರಗತಿ ಕ್ಯಾಂಬ್ರಿಡ್ಜ್ ಸ್ಕೂಲ್ನಲ್ಲಿ ಓದುತ್ತೇನೆ. ನನ್ನ ನನ್ನ ಕಾಲೇಜು ಹೆಸರು ವಿಶ್ವಭಾರತಿ ಕಾಲೇಜ್.
ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಚೈತನ್ಯ.
ಚೈತನ್ಯ. ಯಾವ ಕಾಲೇಜಲ್ಲಿ ಓದ್ತೀಮ? ಯಾವ ಸ್ಕೂಲ್?
ನಾನು ಕ್ಯಾಂಬ್ರಿಡ್ಜ್ ಸ್ಕೂಲು ಓದುತ್ತೇನೆ.
ನಮಸ್ಕಾರಗಳು. ಇಂದು ದಿನಾಂಕ ಮೂವತ್ತು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ನಮ್ಮ ಕಾಲೇಜಿನ, ಅಂದರೆ ವಿಶ್ವಭಾರತಿ ವಿಜ್ಞಾನ ಮತ್ತು ವಾಣಿಜ್ಯ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ವಾರ್ಷಿಕೋತ್ಸವ ಸಮ್ಮೇಳನ ಪ್ರತಿಭಾ ಪುರಸ್ಕಾರ ಮತ್ತು ಪಿ ಯು ಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಶ್ರೀ ವಿಶ್ವೇಶ್ವರಯ್ಯ ಸಭಾಮಂಟಪದಲ್ಲಿ ಆಯೋಜಿಸಲಾಗಿದೆ. ಈ ಸಭೆಯನ್ನು ಆಯೋಜಿಸಲು ತುಂಬ ಖುಷಿಯಾಗ್ತಾ ಇದೆ. ನಮ್ಮ ಕಾಲೇಜು ಪ್ರಾರಂಭವಾಗಿ ಹದಿನಾಲ್ಕು ವರ್ಷ ಮುಗಿತಾ ಬಂದಿವೆ. ಕಾಲೇಜಿನ ಎಲ್ಲ ಪಠ್ಯಕ್ರಮಗಳು, ಪರೀಕ್ಷೆಗಳು ಎಲ್ಲ ಮುಗಿಸಿ ಇಂದು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸಲು ಮತ್ತೊಮ್ಮೆ ಹೇಳಲು ಬಹಳ ಸಂತೋಷವೆನಿಸ್ತದೆ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಲಿರುವ ಶ್ರೀ ದೊಡ್ಡೇಂದ್ರ ಸ್ವಾಮಿಗಳು, ಮಹಾಸ್ವಾಮಿಗಳು ಸುಲಪೇಟೆಯವರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ಮುಖ್ಯ ಅತಿಥಿಗಳಾಗಿ ಟಿ ಗುರುಬಸಪ್ಪ, ನಿವೃತ್ತ ಪ್ರಾಧ್ಯಾಪಕರು, ಕಲಬುರಗಿ ಸರ್ಕಾರಿ ಪದವಿ ಕಾಲೇಜು ಕಲಬುರಗಿ ಇವರು ಬರ್ತಾ ಇದ್ದಾರೆ. ಜೊತೆಗೆ ಪ್ರೊಫೆಸರ್ ಬಿ ಸಿ ಮಾಲಿಪಾಟೀಲ್ ಅವರು ಕೂಡ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಹಾಗೂ ಸಿ ಎಂ ಸುತಾರ್, ನಿವೃತ್ತ ಪ್ರಾಧ್ಯಾಪಕರು ಕಲಬುರಗಿ, ಇವರನ್ನು ಈ ಸಮಾರಂಭದಲ್ಲಿ ಸೇವಾ ನಿವೃತ್ತಿ ಹೊಂದಿದ ಪ್ರಯುಕ್ತ ಅವರನ್ನು ಸನ್ಮಾನ ಸನ್ಮಾನಿಸಲಾಗ್ತಾ ಇದೆ ಸಂಸ್ಥೆಯಿಂದ. ಇನ್ನೊಬ್ಬ ಅತಿಥಿಗಳು ಶ್ರೀ ಪರಮೇಶ್ವರ್ ವಡ್ರಿಗೆ, ಮುಖ್ಯ ಗುರುಗಳು ಚಕ್ರಕಟ್ಟ, ಇವರು ಕೂಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಕಾಲೇಜಿನ ಆಡಳಿತ ಮಂಡಳಿಯು ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದು, ಅಧ್ಯಕ್ಷರಾದ ಶ್ರೀ ರಾಘವೇಂದ್ರ ಸುತಾರ್ ಅವರು, ಉಪಾಧ್ಯಕ್ಷರಾದಂಥ ಸುಧಾಕರ್ ರೇಗೋಡ್ಕರ್ ಅವರು, ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ಮಂಜುನಾಥ್ ಅವರು, doctor B R G R Badiger sir ಅವರು ನಮ್ಮ ಸಂಸ್ಥೆಯ ಸಲಹೆಗಾರರಾಗಿದ್ದು ಅವರು ಕೂಡ ಈ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಮಕ್ಕಳು ಸಂಭ್ರಮದಿಂದ ಪಾಲ್ಗೊಳ್ತಾ ಇದ್ದಾರೆ. ಹಲವಾರು ಕಲ್ಚರಲ್ ಆ್ಯಕ್ಟಿವಿಟೀಸ್ಗಳು ಕೂಡ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಮತ್ತೇನ್ರಿ
ಸರ್, ಸುಮಾರು ಎಷ್ಟು ವರ್ಷದಿಂದ ಸರ್ ನೀವು ಕಾಲೇಜು?
ಇನ್ನು ಇದು ಹದಿನಾಲ್ಕು ವರ್ಷದಿಂದ ಹ್ಞೂ ಹದಿನಾಲ್ಕು ವರ್ಷದಿಂದ ನಡೀತಾ ಇದೆ.
ಹದಿನಾಲ್ಕು ವರ್ಷ ಹದಿನಾಲ್ಕು ವರ್ಷದಿಂದ ಸರ್. ಹದಿನಾಲ್ಕು ವರ್ಷ.
ಹ್ಞೂ ಹ್ಞೂ
ಸರ್, ನಿಮ್ಮ ಕಾಲೇಜಿನಲ್ಲಿ ಎಷ್ಟೊಂದು ಹುಡುಗರದ್ದು ಡಿಗ್ರಿ ತೊಗೊಂಡು ಎಲ್ಲೆಲ್ಲಿ ದುಡಿದ್ರು?
ಹಾಂ ಇಲ್ಲಿವರೆಗೆ ಸುಮಾರು ಹದಿನೈದು ನೂರರಿಂದ ಹದಿನಾರು ನೂರು ಹುಡುಗರು ನಮ್ಮ ಕಾಲೇಜಿನಿಂದ ಪಾಸ್ಔಟಾಗಿ ಹೋಗಿದ್ದಾರೆ. ಸುಮಾರು ಐದುನೂರು ಜನರು ಬೇರೆ ಬೇರೆ ಹುದ್ದೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಉನ್ನತ ಹುದ್ದೆಯಲ್ಲಿ. ಅವರೆಲ್ಲರೂ ನಮ್ಮ ಸಂಪರ್ಕದಲ್ಲಿದ್ದಾರೆ, ಹುಡುಗರಿಗೆ ಮಾರ್ಗದರ್ಶನ ಮಾಡ್ತಾಯಿದ್ದಾರೆ. ಮತ್ತು ಪ್ರತಿ ವರ್ಷ ನಮ್ಮ ಕಾಲೇಜಿನ ರಿಸಲ್ಟು ತೊಂಬತ್ತೈದು ಪರ್ಸೆಂಟ್ಕಿಂತ ಮ್ಯಾಗಿರ್ತದೆ. ಮತ್ತು total overall result ninety six to ninety seven percent ಇರ್ತದಂತ ತಿಳಿಸಲು ಭಾಳ ಖುಷಿ ಆಗ್ತಾಯಿದೆ.
ಸುಮಾರು ಎಷ್ಟು ಎಷ್ಟು ಜನ ಕಾಲೇಜಲ್ಲಿದೆ ಸರ್, ಹೈಸ್ಕೂಲಲ್ಲಿ
ಹೈಸ್ಕೂಲ್ ಇಲ್ಲ, ನಮ್ಮಲ್ಲಿ ಪದವಿ ಪೂರ್ವ ಕಾಲೇಜಿದೆ.
ಬರೀ.
ಪದವಿ ಪೂರ್ವ ಕಾಲೇಜಿದೆ, ವಿಜ್ಞಾನ ಮತ್ತು ವಾಣಿಜ್ಯ ಪದವಿ ಪೂರ್ವ ಕಾಲೇಜಿದೆ. ಪ್ರತಿ ವರ್ಷ ಎರಡು ನೂರ ಐವತ್ತರಿಂದ ಮೂರುನೂರು ಹುಡುಗರು ನಮ್ಮಲ್ಲಿ ಓದ್ತಾ ಇದ್ದಾರೆ.
ಸರ್, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಪ್ರೊಫೆಸರ್ ಜಿ ಕೆ ಸುತಾರ್ ಅಂಥೇಳಿ, ನಾವು ನಿವೃತ್ತ ಪ್ರಾಧ್ಯಾಪಕರು. ಈಗ ಕಾಲೇಜಿನ ಪ್ರಾಚಾರ್ಯರಾಗಿ ಕೆಲಸ ಮಾಡ್ತಾ ಇದ್ದೀವಿ, ಸಂಸ್ಥಾಪಕರು ಕೂಡ. ಮೊದಲಿಗೆ ಡಾಕ್ಟರ್ ಜಿ ಆರ್ ಬಡಿಗೇರವರು ನಾಲ್ಕು ವರ್ಷ ನಮ್ಮ ಕಾಲೇಜನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ತದನಂತರ ಎರಡು ಸಾವಿರ ಹದಿನಾಲ್ಕರಂದು ಹದಿನಾಲ್ಕರಲ್ಲಿ ನಾನು ನಿವೃತ್ತಿ ಹೊಂದಿ ಅಲ್ಲಿಂದ ಇಲ್ಲಿಯವರೆಗೆ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇದರ ಜೊತೆಗೆ ಕಾಲೇಜಿನಲ್ಲಿ ನಾವು ಬಡ ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶಗಳನ್ನು ನೀಡ್ತಾ ಬಂದಿದ್ದೀವಿ ಮತ್ತು ಟ್ರಸ್ಟ್ ಕಡೆಯಿಂದ ಸ್ಕಾಲರ್ಶಿಪ್ನು ಕೊಡ್ತಾ ಬಂದಿದ್ದೀವಿ. ಎಷ್ಟೋ ಹುಡುಗರು ಉಚಿತ ಶಿಕ್ಷಣ ಪಡೆದು ಉನ್ನತ ಹುದ್ದೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಮಹೇಶ್ವರಿ ಅಂಥೇಳಿ ಡಾಕ್ಟ್ರ್ ಅವರು ನಾಗೇಂದ್ರ ಬಡಿಗೇರವ್ರ ಮಗಳು, ಅಲ್ಲಿಂದ ಗುರುರಾಜ್ ಅಂಥೇಳಿ ಸಾಕಷ್ಟು ಹುಡುಗರು ಉಚಿತ ಶಿಕ್ಷಣ ಪಡೆದು ಉನ್ನತ ಹುದ್ದೆಯಲ್ಲಿದ್ದಾರೆ, ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಮ್ಮ ಕಾಲೇಜಿಗೆ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ಬಡಿಗೇರ್ ಅಂತ. ಮೊದಲು ಶಹಾಬಾದಿನ ಎಚ್ ಕೆ ಇ ಸೊಸೈಟಿಯ ಎಸ್ ಎಸ್ ಮರಗೋಳ್ ಡಿಗ್ರಿ ಕಾಲೇಜಿನಲ್ಲಿ ಪ್ರಾಚಾರ್ಯರಾಗಿ ನಿವೃತ್ತಿ ಹೊಂದಿದ ನಂತರ ಡಾಕ್ಟರ್ ಸುತಾರ್ ಅವರು ಕಾಲೇಜು ಪ್ರಾರಂಭ ಮಾಡ ಮಾಡುವ ಮುನ್ಸೂಚನೆ ಕೊಟ್ಟಿದ್ದರು. ಅಲ್ಲಿಂದ ಈ ನೇರವಾಗಿ ಈ ವಿಶ್ವಭಾರತಿ ಕಾಲೇಜಿಗೆ ಬರಬೇಕಾಯ್ತು. ಅಂತ ಸುಮಾ ಪ್ರಾರಂಭದಲ್ಲಿ ಹದಿಮೂರು ವಿದ್ಯಾರ್ಥಿಗಳಿಂದ ಪ್ರಾರಂಭವಾದ ಕಾಲೇಜು ಇಂದು ಪ್ರತಿ ಸೆಕ್ಷನ್ನಲ್ಲಿ ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಇದು ಬಹಳ ಸಂತೋಷದ ವಿಷಯ. ಇದರ ಹಿಂದೆ ಎಲ್ಲರ ಶ್ರಮ ಇದೆ. ಅವರು, ಅವರ ಮನೆಯವರು, ಮಕ್ಕಳು ಒಂದು ಕಾಲೇಜನ್ನು ತಮ್ಮ ಫ್ಯಾಮಿಲಿ ಪರಿವಾರದ ಹಾಗೆ ನೋಡ್ಕೊಳ್ತಾ ಇದ್ದಾರೆ. ಹಾಸ್ಟೆಲ್ಗಳು ಸಹ ವಿದ್ಯಾರ್ಥಿನಿಯರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಸಪ್ ಬೇರೆ ಬೇರೆಯಾಗಿ ಹಾಸ್ಟೆಲ್ಗಳು ಹಾಸ್ಟೆಲ್ ಸೌಕರ್ಯನೂ ಕೂಡ ಕಲ್ಪಿಸಿದ್ದಾರೆ. ಎಲ್ಲಕ್ಕೂ ಮಿಗಿಲಾಗಿ ಈ ವಿಜ್ಞಾನ ವಿಭಾಗದಲ್ಲಿ ಏನು ಅವಶ್ಯಕತೆ ಇರ್ತದಲ್ಲ ಲ್ಯಾಬೊರೇಟ್ರೀಸ್, ಅವು ನನಗನ್ಸಿದ ಮಟ್ಟಿಗೆ ಪಿ ಯು ಕಾಲೇಜುಗಳಲ್ಲಿ ಎಲ್ಲಿ ಎಲ್ಲ ಕಾಲೇಜುಗಳಿಗಿಂತ ಸಮೃದ್ಧ ಸಮೃದ್ಧಿ ಹೊಂದಿದಂಥ ಲ್ಯಾಬೊರೇಟ್ರಿಗಳು, ಇಕ್ ವೆಲ್ ಇಕ್ವಿಪ್ಡ್ ಲ್ಯಾಬೊರೇಟ್ರಿಗಳು, ಕೆಮಿಸ್ಟ್ರಿ ಇರ್ಬೋದು, ಬಯಾಲಜಿ ಇರ್ಬೋದು, ಮತ್ತು ಫಿಸಿಕ್ಸು, ಎಲೆಕ್ಟ್ರಾನಿಕ್ಸು ಮತ್ತು ಕಾಮರ್ಸ್ ಸಲುವಾಗಿ ಸಪರೇಟ್ ಕಂಪ್ಯೂಟರ್ ಲ್ಯಾಬ್ ಸಹಿತ ಇದೆ. ಇವೆಲ್ಲ ಸೌಕರ್ಯಗಳನ್ನು, ಮೂಲ ಸೌಕರ್ಯಗಳನ್ನು ಒದಗಿಸಿದ್ದಾರೆ. ಇದು ನಮಗೆ ನಮಗೂ ಸಹ ಭಾಳ ಸಂತೋಷದ ವಿಷಯ. ರಿಸಲ್ಟು ಕೂಡ ಪ್ರತಿ ವರ್ಷ ಚೆನ್ನಾಗಿ ಇರ್ತದೆ. ಡಿಸ್ಟಿಂಕ್ಷನ್ ವಿದ್ಯಾರ್ಥಿಗಳು ಇದ್ದಾರೆ. ಮತ್ತು ಎಲ್ಲ ವಿದ್ಯಾರ್ಥಿಗಳು ಬಿಟ್ಟು ಹೊರ ಹೋದ ನಂತರ ಈ ಕಾಲೇಜಿಗೆ ಕಾಲೇಜಿನೊಂದಿಗೆ ಸಂಪರ್ಕ ಸಹಿತ ಇಟ್ಕೊಂಡಿದ್ದಾರೆ. ಇದು ಬಹಳ ಸಂತೋಷದ ವಿಷಯ. ಇದು ಕಾಲೇಜು ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಹೊಂದಲಿ ಅಂತ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.